ಲೋಕಸಭಾ ಸದಸ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಜನ್ಮ ದಿನಾಚರಣೆಯನ್ನು ಅವರ ಅಭಿಮಾನಿಗಳು siddapura ತಾಲೂಕಾ ಸರ್ಕಾರಿ ಆಸ್ಪತ್ರೆಯಲ್ಲಿ ರಕ್ತದಾನ ಮಾಡುವ ಮೂಲಕ ವಿಶೇಷ ರೀತಿಯಲ್ಲಿ ಆಚರಿಸಿದರು. ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ಪ್ರಕಾಶ್ ಪುರಾಣಿಕ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶಿಬಿರಕ್ಕೆ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ Ananthamurthy Hegde, M K Thimmappa, A G Naik Kadakeri ಹಾಗೂ ಬಿಜೆಪಿ ತಾಲೂಕಾ ಮಂಡಲದ ಪದಾಧಿಕಾರಿಗಳು, ಅಭಿಮಾನಿ ಬಳಗದ ಸದಸ್ಯರು ಉಪಸ್ಥಿತರಿದ್ದರು. ಕಾಗೇರಿಯವರ ಆಪ್ತ ಬಳಗದ ಮುಖಂಡರುಗಳಾದ ಮಾರುತಿ ನಾಯ್ಕ್ ಅವರ ನೇತೃತ್ವದಲ್ಲಿ ಹಾಳದಕಟ್ಟಾದ ಮಹಾಗಣಪತಿ ದೇವಾಲಯದಲ್ಲಿ ಪೂಜೆಯನ್ನು ಸಲ್ಲಿಸಿ ನಂತರ ಜಗದ್ಗುರು ಮುರುಘರಾಜೇಂದ್ರ ಅಂಧರ ಶಾಲೆಯಲ್ಲಿ ಗಿಡ ನೆಡುವ ಮೂಲಕ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸಿದರು.
ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುನಸ್ತವ ತೇನ ಮೇ ಸಫಲಾವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ. ಸಪರಿವಾರ ಶ್ರೀಮನ್ಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ, ಫಲಂ ಸಮರ್ಪಯಾಮಿ, ನಮಸ್ಕರೋಮಿ.
ಅಂಧರ ಶಾಲೆಯ ಮಕ್ಕಳಿಗೆ ಸಿಹಿ ವಿತರಿಸಿ ಜನ್ಮದಿನೋತ್ಸವದ ಶುಭಾಶಯ ಕೋರಿದರು.
ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸಿಹಿಯನ್ನು ಹಂಚೋದಕ್ಕಾಗಿ ಬಂದಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಬ್ಲಡ್ ಬ್ಯಾಂಕಿಗೆ ಕಲೆಕ್ಟ್ ಮಾಡಬೇಕು. ಮತ್ತೆ ಆ ಪ್ರತಿ ಮಿಷನ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ಕೂಡ ಲಕ್ಷಗಟ್ಟಲೆ ಆನ್ಯುವಲ್ ಮೇಂಟೆನೆನ್ಸ್ ಫೀ ಕೊಡಬೇಕಾಗ್ತದೆ. ಅಂದ್ರೆ ಅವ್ರದ್ದು ಅದನ್ನ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ. ಇನ್ನು ಹಾಳಾದ್ರಂತೂ ಕೇಳೋದು ಬೇಡ, ಒಂದೊಂದು ಮಿಷಿನ್ನೇ ಎಂಟು ಹತ್ತು ಲಕ್ಷ ಉಂಟು. ಹಾಗಾಗಿ ಅದಕ್ಕಾಗಿ ದಯವಿಟ್ಟು ಏನು ನೀವು ರಕ್ತ ಕೊಡ್ತೀರಿ ಅದಿಷ್ಟು ಅದನ್ನ ಮೇಂಟೈನ್ ಮಾಡ್ಲಿಕ್ಕೋಸ್ಕರನೇ ಅದ್ರ ದುಡ್ಡು ಬೇಕಾಗ್ತದೆ. ಮತ್ತೆ ಯಾರು ಲಾಭಕ್ಕಾಗಿ ಕೆಲಸ ಮಾಡ್ತಾ ಇಲ್ಲ. ಇದ್ರಲ್ಲಂತೂ ಲಾಭಕ್ಕಾಗಿ ಏನು ಕೆಲಸ ಮಾಡ್ತಾ ಇಲ್ಲ ಎಲ್ಲಿ ಸಿರ್ಸಿ ಬ್ಲಡ್ ಬ್ಯಾಂಕಲ್ಲಿ. ಅದೆಲ್ಲ ಏನಿದ್ರು ಅದರ ಮುಂದುವರಿಸಲಿಕ್ಕೆ, ಅಂದ್ರೆ ರಕ್ತದ ಬ್ಯಾಂಕಿನ ಮುಂದಿನ ಏನು ಹಂತ ಇರ್ತದೆ ಅಥವಾ ಮೇಂಟೈನ್ ಮಾಡ್ಲಿಕ್ಕೋಸ್ಕರನೇ ಅದನ್ನ ಉಪಯೋಗಿಸ್ತಾರೆ. ಹಾಗೆ ದಯವಿಟ್ಟು ಅದನ್ನ ನೀವು ಯಾರೇ ಹೇಳಿದ್ರು ಅಂದ್ರೆ ಆ, ದುಡ್ಡು ರಕ್ತ ದಾನ ಮಾಡಿ ಬರ್ತೇವೆ, ದುಡ್ಡು ತಗೋತಾರೆ ಅಂದ್ರೆ ಅದು ಅಂದ್ರೆ ತಗೊಳ್ಳೋದು ಯಾರ್ದು ಸ್ವಂತಕ್ಕಲ್ಲ, ಇದನ್ನ ರಕ್ತದ ಬ್ಯಾಂಕನ್ನ ಮುಂದುವರಿಸಲಿಕ್ಕೋಸ್ಕರ ಮಾಡ್ತಾರೆ. ಇಲ್ಲದ್ರೆ ಮುಚ್ಚಿ ಹೋಗ್ತದೆ ಅದು. ದಯವಿಟ್ಟು ಈ ಒಂದು ವಿಷಯ ತಿಳ್ಕೊಳ್ಳಿ.